ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಗೆ ಒಬ್ಬಟ್ಟು ರೆಸಿಪಿನ ತೋರಿಸ್ತಾ ಇಲ್ಲ, ಅದ್ರ ಬದಲಾಗಿ ಒಬ್ಬಟ್ಟನ್ನ ಯಾವ ರೀತಿಯಾಗಿ ಸ್ವಲ್ಪನೂ ಕೂಡ ಹರಿದೇ ಇರೋ ರೀತಿನಲ್ಲಿ ಮಾಡ್ಕೊಳ್ಳೋದು ಅಂತ ಸಿಂಪಲ್ ಆಗಿರುವಂತಹ ಒಂದೆರಡು ಟಿಪ್ಸ್ ನ ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ತುಂಬಾ ಜನರಿಗೆ ಒಬ್ಬಟ್ಟನ್ನ ಲಟ್ಸೋದಕ್ ಬರೋದಿಲ್ಲ, ಮತ್ತೆ ಕೈಯಿಂದ ಲಟ್ಟಿಸ್ಬೇಕಾದ್ರೆ ಅದು ಹೂರ್ಣ ಒಂದ್ ಕಡೆ, ಮತ್ತೆ ಆ, ಮೈದಾ ನಾವು ಕಲ್ಸಿಟ್ಕೊಂಡಿರುವಂತಹ ಮೈದಾ ಹಿಟ್ಟು ಏನಿರತ್ತೆ ಅದು ಒಂದ್ ಕಡೆ ಆಗ್ಬಿಡತ್ತೆ, ಎರಡೂ ಕೂಡ ಸಬ್ ಸಪ್ರೇಟ್ ಆಗ್ಬಿಡತ್ತೆ. ಇಲ್ಲ ಅಂತಂದ್ರೆ ನೀವು ಆಮ್ ಲಟ್ಸಿಟ್ಕೊಂಡಿದ್ ನಂತರ ಕೈಗೆ ತಗೊಂಡು ಅದಾದ ನಂತರ ತವಾ ಮೇಲೆ ಹಾಕ್ಬೇಕಾದ್ರೆ ಕಿತ್ತೋಗತ್ತೆ. ಈ ಎಲ್ಲಾ ಪ್ರಾಬ್ಲಮ್ಗೂ ಸೊಲ್ಯೂಷನ್ ನ ಇವತ್ ನಾನ್ ನಿಮ್ಗೆ ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇವತ್ತು ನಾನು ಮಾವಿನ ಹಣ್ಣಿಂದ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಈ ರೆಸಿಪಿನ ನಿನ್ನೆ ಅಷ್ಟೇ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮೊದ್ಲು ಇದನ್ನ ಮಾಡೋದಕ್ಕೆ ನಾನಿಲ್ಲಿ ಯಾವುದೇ ರೀತಿಯಾದಂತಹ ಬಟರ್ ಪೇಪರ್ ಆಗ್ಲಿ ಇನ್ನೊಂದಾಗ್ಲಿ ಬಳಸ್ತಾ ಇಲ್ಲ. ಇಲ್ಲಿ ನಿಮ್ಗೆ ಎಣ್ಣೆ ಕವರ್ ಬೇಕಾಗತ್ತೆ. ನೀವು ಮನೆಗ್ ತರುವಂತಹ ಎಣ್ಣೆ ಏನಿರತ್ತಲ್ವಾ, ಒಂದ್ ಲೀಟರ್ ಅಥವಾ ಅರ್ಧ ಲೀಟರ್ ಎಣ್ಣೆ ಪ್ಯಾಕೆಟ್, ಅದನ್ನ ಈ ರೀತಿಯಾಗಿ ರೌಂಡ್ ಶೇಪ್ ಅಲ್ಲಿ ಕಟ್ ಮಾಡಿ ಇಟ್ಕೊಂಡು ಅದ್ರ ಮೇಲ್ಗಡೆ ಫಸ್ಟ್ ನೀವು ಎಣ್ಣೆನ ಹಾಕೋಬೇಕಾಗತ್ತೆ. ಹಾಗೇನೆ ಇದಕ್ಕೆ ಮೇನ್ ಆಗಿ ನೀವು ಒಬ್ಬಟ್ಟು ಹಿಟ್ಟನ್ನ ಕಲ್ಸೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಒಬ್ಬಟ್ಟು ಹಿಟ್ಟು ನಿಮ್ಗೆ ತುಂಬಾನೇ ಸಾಫ್ಟ್ ಆಗಿ ಲೂಸ್ ಆಗಿ ಇದ್ರೆ ಮಾತ್ರ ನೀವು ಈ ರೀತಿಯಾಗಿ ಮಾಡಕ್ಕಾಗೋದು. ಸೊ ಹಂಗಾಗಿ ನೀವು ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಲೂಸ್ ಆಗಿದೆ ಅಂತ. ನಾನು ಒಬ್ಬಟ್ಟು ರೆಸಿಪಿ ಹಾಕಿದ್ದೀನಲ್ವಾ, ಅದ್ರಲ್ಲಿ ಹಿಟ್ಟನ್ನ ಹೇಗ್ ಕಲಸ್ಕೊಳ್ಳೋದು ಅನ್ನೋದು ಕೂಡ ಹೇಳಿದ್ದೀನಿ, ಒಂದ್ಸಲ ಹೋಗಿ ಆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ಇವಾಗ ಫಸ್ಟ್ ಒಂದು ಸಣ್ಣ ಬಾಲ್ ಸೈಜ್ ಅಲ್ಲಿ ಹಿಟ್ಟನ್ನ ತಗೊಂಡು ಚೆನ್ನಾಗಿ ಕೈಯಲ್ಲೇ ಅಗ್ಲ ಮಾಡ್ಕೊಂಡು ಈ ರೀತಿಯಾಗಿ ನೀವು ಮಾಡ್ಕೋಬೇಕಾಗುತ್ತೆ. ಇದು ಮೊದಲನೇ ಟಿಪ್ಸು. ನಾನಿಲ್ಲಿ ಹೂರಣನ ಒಳಗಡೆ ಹಾಕಿದ ನಂತರ ಎಕ್ಸ್ಟ್ರಾ ಉಳ್ದಿರುವಂತಹ ಹಿಟ್ಟನ್ನ ಹೇಗ್ ತೆಗಿಯೋದು ಅಂತ ಎರಡ್ ರೀತಿ ತೋರಿಸ್ಕೊಡ್ತೀನಿ. ಇದು ಮೊದಲನೇ ಮೆಥಡ್. ನೀವ್ ಈ ರೀತಿ ಆದ್ರೂ ಕೂಡ ತೆಕ್ಕೊಳ್ಬೋದು. ಮಾಮೂಲಿಯಾಗಿ ಹೂರ್ಣ ಎಲ್ಲ ಒಳಗಡೆ ಹಾಕಿದ ನಂತರ ಹೊರಗಡೆ ಬರತ್ತಲ್ವಾ ಹಿಟ್ಟು, ಅದನ್ನ ಬೇಕಾದ್ರೂ ತೆಕ್ಕೊಳ್ಬೋದು. ಅದಾದ ನಂತರ ನಾವು ಏನು ಎಣ್ಣೆ ಕವರ್ ತಗೊಂಡಿದೀವಿ, ಅದಕ್ಕೆ ನಾನಿಲ್ಲಿ ಬಟ್ಟೆ ತಗೊಂಡ್ ಬಂದಿರುವಂತಹ ಕವರ್ ಏನಿರತ್ತಲ್ವಾ, ಪ್ಲಾಸ್ಟಿಕ್ ಕವರ್, ಅದನ್ನ ತಗೊಂಡಿದೀನಿ. ಇದು ನಿಮ್ಗೆ ಬೇಕೇ ಬೇಕಾಗತ್ತೆ. ಇದಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಒಬ್ಬಟ್ಟು ಅನ್ನೋದು ಅಷ್ಟ್ ನೀಟಾಗಿ ಬರಲ್ಲ. ನೋಡಿ, ಎರಡೇ ಎರಡು ಬೆರಳಿಂದ ಈ ರೀತಿಯಾಗಿ ಮೇಲ್ಗಡೆ ಜಸ್ಟ್ ನೀವು ಸವರಿದ್ರೆ ಸಾಕು, ತುಂಬಾ ಪ್ರೆಷರ್ ಹಾಕೋದು ಬೇಡ, ಜಸ್ಟ್ ನೀವು ಮುಟ್ಟಿದ್ರೆ ಸಾಕು, ಅದ್ರಷ್ಟಕ್ಕೆ ಅದೇ ಸ್ಪ್ರೆಡ್ ಆಗತ್ತೆ. ಹಾಗೇನೆ ಹೂರ್ಣ ಮತ್ತೆ ಆ, ಮೈದಾ ಏನಿದೆ ಅಲ್ವಾ, ಎರಡು ನೀಟಾಗಿ ಹೊಂದ್ಕೊಳತ್ತೆ. ನಾನ್ ತೋರಿಸ್ತೀನಿ ನಿಮ್ಗೆ ಎಷ್ಟು ನೀಟಾಗಿ ಆಗಿದೆ ಅಂತ. ಯಾರಿಗೆಲ್ಲ ಒಬ್ಬಟ್ಟು ಮಾಡಕ್ ಬರೋದಿಲ್ಲ, ಯಾರಿಗೆಲ್ಲ ಶೇಪ್ ಕೊಡಕ್ ಬರೋದಿಲ್ಲ, ಅವರು ಈ ರೀತಿ ಟಿಪ್ಗಳನ್ನ ಫಾಲೋ ಮಾಡಿ, ಅವಾಗ ಖಂಡಿತವಾಗ್ಲೂನು ಒಬ್ಬಟ್ಟು ಅನ್ನೋದು ಕರೆಕ್ಟ್ ಆಗಿ ಬರತ್ತೆ. ನೋಡ್ತಾ ಇರ್ಬೋದು ನೀವು, ಜಸ್ಟ್ ನಾನು ಎರಡ್ ಎರಡೇ ಎರಡು ಸೆಕೆಂಡ್ ಅಲ್ಲಿ ಈ ರೀತಿ ಆಗೋಗ್ಬಿಡತ್ತೆ ನಿಮ್ಗೆ. ಜಾಸ್ತಿ ಅಂದ್ರೂ ಒಂದ್ ಮೂರ್ ಸೆಕೆಂಡ್ ಅಲ್ಲಿ ನಿಮ್ಗೆ ಒಬ್ಬಟ್ಟನ್ನ ಕರೆಕ್ಟ್ ಆಗಿ ನೀವು ಮಾಡ್ಕೊಳ್ಬೋದು. ತುಂಬಾ ಜನ ಕೈಯಲ್ಲಿ ಪ್ರೆಸ್ ಮಾಡ್ತೀರಾ, ಕೈಯಲ್ಲಿ ರೊಟ್ಟಿ ತರ ಅದನ್ನ ಲಟ್ಸೋದಕ್ ಹೋಗ್ತೀರಾ. ಆ ರೀತಿ ಮಾಡೋದ್ರಿಂದ ಹೂರ್ಣ ಅನ್ನೋದು ನಾವು ಒಳಗಡೆ ಹೂರ್ಣ ಹಾಕಿರೋದು ದಪ್ಪ ಇರತ್ತಲ್ವಾ, ಸೊ ಹಂಗಾಗಿ ಹೂರ್ಣ ಒಂದ್ ಕಡೆ ಮೈದಾ ಒಂದ್ ಕಡೆ ಆಗ್ಬಿಡತ್ತೆ. ಇದು ಸೆಕೆಂಡ್ ಮೆಥಡ್. ನೋಡಿ, ನೀವ್ ಈ ರೀತಿ ಬಾಲ್ ಮಾಡ್ಬಿಟ್ಟು ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದ್ರೆ ಅದ್ರಷ್ಟಕ್ ಅದೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಿರತ್ತಲ್ವಾ ಹಿಟ್ಟು ಅದ್ರಷ್ಟಕ್ ಅದೇ ಆ ಹೊರಗಡೆ ಬಂದ್ಬಿಡತ್ತೆ. ನಾವೇನು ಇಷ್ಟು ತೆಗಿಬೇಕು ಅಷ್ಟು ತೆಗಿಬೇಕು ಅಂತ ಅಂದಾಜ್ ಮಾಡೋದೇ ಬೇಡ. ಅದ್ರಲ್ಲಿ ಎಕ್ಸ್ಟ್ರಾ ಏನಿರತ್ತೆ ಹಿಟ್ಟು ಅದಾಗ ಅದೇ ಬಂದ್ಬಿಡತ್ತೆ. ನಾನ್ ಹೇಳೋ ಪ್ರಕಾರ ಈ ಮೆಥಡ್ ನ ನೀವು ಫಾಲೋ ಮಾಡಿ, ಯಾಕಂತಂದ್ರೆ ತುಂಬಾ ಈಸಿಯಾಗಿ ಹಿಟ್ಟನ್ನ ಸಪ್ರೇಟ್ ಮಾಡ್ಕೊಳ್ಬೋದು. ಆ, ನಾವು ಕೈಯಿಂದ ಪ್ರೆಸ್ ಮಾಡಿದ ತಕ್ಷಣ ಎಕ್ಸ್ಟ್ರಾ ಏನಿರತ್ತಲ್ವಾ ಅದೆಲ್ಲ ಒಂದ್ ಸೈಡ್ ಅಲ್ಲಿ ಬಂದ್ ಕುತ್ಕೊಂಡು ಆ ತೆಗಿಯೋದಕ್ಕೆ ಈಸಿ ಆಗತ್ತೆ. ಮತ್ತೆ ನಾನ್ ತೋರ್ಸ್ಕೊಡ್ತಾ ಇದ್ದೀನಿ ಲಟ್ಸೋದು, ಯಾಕಂತಂದ್ರೆ ಒಂದೇ ಸಲಕ್ಕೆ ಗೊತ್ತಾಗೋದಿಲ್ಲ ಅಲ್ವಾ. ಸೊ ಹಂಗಾಗಿ ಇಲ್ಲಿ ನಾನು ಒಂದ್ ಎರಡ್ ಸಲ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಮೊನ್ನೆ ಅಷ್ಟೇ ನಾನೊಂದು ಶಾರ್ಟ್ ವಿಡಿಯೋ ಹಾಕಿದ್ದೆ, ಈಸಿಯಾಗಿ ಒಬ್ಬಟ್ಟನ್ನ ಲಟ್ಸೋದು ಅಥವಾ ಶೇಪ್ ಕೊಡೋದು ಹೇಗೆ ಅಂದ್ಬಿಟ್ಟು. ತುಂಬಾ ಜನ ಅದನ್ನ ಎಕ್ಸ್ಪ್ಲೈನ್ ಮಾಡಿ ಅಂತಾನು ಕೇಳಿದೀರಾ, ಇನ್ಸ್ಟಾಗ್ರಾಮ್ ಅಲ್ಲೂ ಕೇಳಿದೀರಾ. ಸೊ ಹಂಗಾಗಿ ಇವತ್ತು ಈ ವಿಡಿಯೋ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಇಷ್ಟೇನೆ. ಬಟ್ ನಿಮ್ಗೆ ಇಲ್ಲಿ ಬೇಕಾಗಿರೋದು ಎರಡೇ ಎರಡು, ಒಂದು ಎಣ್ಣೆ ಕವರ್ ಬೇಕಾಗತ್ತೆ, ಇನ್ನೊಂದು ಮನೆಗೆ ಬಟ್ಟೆ ಅಥವಾ ಏನಾದ್ರೂ ಹೊಸದಾಗಿ ಏನಾದ್ರೂ ಬಟ್ಟೆ ಆಗಿರ್ಬೋದು, ಈ ತರದ್ ಏನಾದ್ರೂ ತರ್ತೀವಲ್ವಾ, ಅದ್ರ ಜೊತೆಗೆ ಒಂದು ವೈಟ್ ಕಲರ್ ಪ್ಲಾಸ್ಟಿಕ್ ಕವರ್ ಕೊಡ್ತಾರೆ. ಅದು ತುಂಬಾನೇ ತೆಳುವಾಗಿರತ್ತೆ. ಅಂಡ್ ನಮ್ಗೆ ಯಾವ್ದೇ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಈ ರೀತಿ ಒಬ್ಬಟ್ಟುಗಳಾಗಿರ್ಬೋದು. ಅದ್ರಲ್ಲೂ ನಾನಿವತ್ತು ಬೇಳೆ ಒಬ್ಬಟ್ಟು ಮಾಡ್ತಾ ಇಲ್ಲ, ಮಾವಿನ ಹಣ್ಣು ಒಬ್ಬಟ್ಟು ಮಾಡ್ತಾ ಇರೋದ್ರಿಂದ ನೀವ್ ಯಾವ್ದಾದ್ರೂ ಒಬ್ಬಟ್ಟು ಮಾಡಿ, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಮಾವಿನ ಹಣ್ಣಿಂದು ಮತ್ತೆ ಹಲಸಿನ ಹಣ್ಣಿಂದು. ನಾನ್ ಸುಮಾರು ಒಂದ್ ಹದಿನೈದರಿಂದ ಇಪ್ಪತ್ತು ವೆರೈಟಿನಲ್ಲಿ ಒಬ್ಬಟ್ಟು ಮಾಡ್ತೀನಿ. ಸೊ ಹಂಗಾಗಿ ಈ ಮಾವಿನ ಹಣ್ಣು ಒಬ್ಬಟ್ಟು ಕೂಡ ಶೇರ್ ಮಾಡಿದೀನಿ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರತ್ತೆ. ಆಮೇಲೆ ಇದನ್ನೆಲ್ಲ ಮಾಡ್ಕೊಂಡಿದ್ ನಂತರ ನಾವು ತವಾ ಮೇಲೆ ಹಾಕ್ತಿವಲ್ವಾ, ಅವಾಗ ನೀವು ಇದನ್ನ ಕೈಯಲ್ಲಿ ಹಾಕೊಂಡು ಅದಾದ ನಂತರ ತವಾ ಮೇಲೆ ಹಾಕೋದಕ್ ಹೋಗ್ಬೇಡಿ. ಆ ತರ ಮಾಡಿದ್ರೆ ಖಂಡಿತವಾಗ್ಲೂ ಕಿತ್ತೋಗತ್ತೆ. ಆಮೇಲೆ ಇನ್ನೊಂದ್ ಟಿಪ್ಸ್ ಏನು ಅಂತ ಅಂದ್ರೆ, ಈ ರೀತಿ ಲಟ್ಟಿಸ್ಬೇಕಾದ್ರೆ ಆ ನೋಡಿ ಹಿಂಗ್ ನಾನ್ ಲಟ್ಟಿಸ್ತಾ ಇದ್ದೀನಲ್ವಾ, ಕಂಪ್ಲೀಟ್ ಆಗಿ ನನ್ಗೆ ರೌಂಡ್ ಶೇಪ್ ಬಂದಿದೆ, ಸಾಕು ಇಲ್ಲಿಗೆ ನಾನ್ ಲಟ್ಸೋದು ಅಂತ ಅನ್ನಿಸ್ ತಕ್ಷಣನೇ ನೀವು ಅದ್ರ ಮೇಲ್ಗಡೆ ಕವರ್ನ ತೆಗೆದು ಬಿಡ್ಬೇಕಾಗತ್ತೆ. ಅಕಸ್ಮಾತ್ ನೀವೇನಾದ್ರೂ ಅದ್ರಲ್ಲೇ ಬಿಟ್ಟು ಆ ಹಂಚ್ ಕಾದಿದ್ ನಂತರ ಹಾಕ್ತೀನಿ, ಇಲ್ಲ ಒಂದ್ ಐದ್ ನಿಮಿಷ ಆದ್ಮೇಲೆ ಈ ಕಡೆ ಇಟ್ಟಿರುವಂತ ಒಬ್ಬಟ್ಟು ಬೆಂದ ಮೇಲೆ ಹಾಕ್ತೀನಿ, ಅವಾಗ ತೆಕ್ಕೋತೀನಿ ಅಂತ ಅಂದ್ರೆ ಅದು ಅಂಟ್ಕೊಂಡ್ಬಿಡತ್ತೆ ಪ್ಲಾಸ್ಟಿಕ್. ಸೊ ಹಂಗಾಗಿ ಇಮಿಡಿಯೇಟ್ ಆಗಿ ನೀವು ಲಟ್ಸಿದ ತಕ್ಷಣನೇ ಮೇಲ್ಗಡೆ ಕವರ್ನ ತೆಗೆದ್ ಬಿಡ್ಬೇಕಾಗತ್ತೆ, ಅದ್ರಲ್ಲೇ ಬಿಡೋದಕ್ ಹೋಗ್ಬೇಡಿ. ಅದ್ರಲ್ಲೇ ಬಿಟ್ರಿ ಅಂತ ಅಂದ್ರೆ ಖಂಡಿತವಾಗ್ಲೂ ಅಂಟ್ಕೊಳತ್ತೆ. ಬಟರ್ ಪೇಪರ್ನ ಯೂಸ್ ಮಾಡೋದಕ್ ಹೋಗ್ಬೇಡಿ, ಆದಷ್ಟು ಈ ರೀತಿ ಎಣ್ಣೆ ಕವರ್ನ ಯೂಸ್ ಮಾಡೋದ್ರಿಂದ ಈಸಿಯಾಗಿ ಬಂದ್ಬಿಡತ್ತೆ. ಮತ್ತೆ ನಾನು ಕೈಗೆ ತಗೊಂಡು ಅದಾದ ನಂತರ ತವಾ ಮೇಲೆ ಹಾಕ್ಬೇಡಿ ಅಂದೆ. ಮತ್ತೆ ಇನ್ ಹೇಗ್ ಮಾಡೋದು ಅನ್ನೋದು ನಿಮಗ್ ಡೌಟ್ ಇರತ್ತೆ. ಸೊ ನೋಡಿ, ಇವಾಗ ನಾನು ಒಬ್ಬಟ್ಟನ್ನ ಮಾಡ್ಕೊಂಡಿದ್ದಾಗಿದೆ. ಒಂದೇ ಒಂದು ಒಬ್ಬಟ್ಟು ಕೂಡನು ಹರಿದೋಗಿರ್ಲಿಲ್ಲ, ಅಥವಾ ಎಲ್ಲೋ ಒಂದ್ ಕಡೆ ಹಿಟ್ಟು ಒಂದ್ ಕಡೆ ಆಗಿರ್ಲಿ, ಹೂರ್ಣ ಒಂದ್ ಕಡೆ ಆಗಿರ್ಲಿ ಆಗಿರ್ಲಿಲ್ಲ, ಮತ್ತೆ ಎಲ್ಲೂ ಕೂಡ ಕಿತ್ ಬಂದಿರ್ಲಿಲ್ಲ ಒಬ್ಬಟ್ಟು. ಸೊ ಹಂಗಾಗಿ ನೀವು ಏನು ಲಟ್ಸಿಟ್ಕೊಂಡಿರ್ತೀರ ಅಲ್ವಾ ಕವರು, ಅದ್ರ ಸಮೇತ ನೀವು ತವಾ ಮೇಲೆ ಹಾಕ್ಬೇಕಾಗತ್ತೆ. ಹೇಗೆ ಅಂತ ನಾನು ತೋರಿಸ್ತೀನಿ. ಮತ್ತೆ ಹಾಕಿದ ತಕ್ಷಣನೇ ಇಮಿಡಿಯೇಟ್ ಆಗಿ ನೀವು ಕವರ್ ತೆಗೆದ್ ಬಿಡ್ಬೇಕು. ನೀವು ತೆಗ್ಯೋದೇ ಬೇಡ, ಇಮಿಡಿಯೇಟ್ ಆಗಿ ಅದೇ ಬಂದ್ಬಿಡತ್ತೆ, ಈಸಿಯಾಗಿ ಬಂದ್ಬಿಡತ್ತೆ. ಯಾಕೆ ಅಂತಂದ್ರೆ ನಾವು ಎಣ್ಣೆನಲ್ಲಿ ಚೆನ್ನಾಗಿ ಮೈದಾನ ನೆನೆ ಇಟ್ಟಿರ್ತೀವಲ್ವಾ, ಸೊ ಹಂಗಾಗಿ ಎಣ್ಣೆನ ಇದ್ರಲ್ಲಿ ಜಾಸ್ತಿ ಬಳಸ್ಕೊಂಡು ನಾವು ಮಾಡೋದ್ರಿಂದ ಈಸಿಯಾಗಿ ಬಂದ್ಬಿಡತ್ತೆ. ಏನು ಅಂತ ಏನ್ ತೊಂದ್ರೆ ಏನು ಇರೋದಿಲ್ಲ, ಆರಾಮಾಗಿ ಎಲ್ರೂ ಕೂಡ ಮಾಡ್ಕೊಳ್ಬೋದು. ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿಂದ ಈ ವಿಡಿಯೋನ ಇವತ್ತು ನಾನು ಅಪ್ಲೋಡ್ ಮಾಡಿದೀನಿ. ನಿಮ್ಮೆಲ್ರಿಗೂ ತುಂಬಾನೇ ಹೆಲ್ಪ್ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಇವಾಗ ತೋರಿಸ್ತೀನಿ ನೋಡಿ, ಹಂಚ್ ಮೇಲೆ ಡೈರೆಕ್ಟ್ ಆಗಿ ಹೇಗ್ ಹಾಕೊಳ್ಳೋದು ಅಂತ. ಯಾಕಂತಂದ್ರೆ ಈ ಡೌಟ್ ಇರತ್ತೆ ಎಲ್ರಿಗೂನು. ಕೈಯಿಂದ ತಗೊಂಡು ಹಾಕೋದಕ್ ಹೋಗ್ಬೇಡಿ, ಶೇಪ್ ಯಾವ್ ಯಾವ್ದ್ ರೀತಿ ಎಲ್ಲ ಆಗ್ಬಿಡತ್ತೆ, ಕೈಗೆ ಅಷ್ಟ್ ನೀಟಾಗಿ ಬರೋದಿಲ್ಲ. ನೋಡಿ, ಈ ರೀತಿ ಮಾಡಿದ್ರೆ ಆಗೋಯ್ತು. ಜಸ್ಟ್ ಹಂಚ್ ಮೇಲೆ ಹಾಕಿದ ತಕ್ಷಣ ನೀವು ಆ ಪ್ಲಾಸ್ಟಿಕ್ ನ ತೆಗೆದ್ರಿ ಅಂತಂದ್ರೆ ನಿಮ್ಗೆ ನೀಟಾಗಿರುವಂತಹ ಒಬ್ಬಟ್ಟು ರೆಡಿ ಆಗತ್ತೆ. ಈ ಒಬ್ಬಟ್ಟು ಶೇಪ್ ಟಿಪ್ಸ್ ಏನಿದೆ ಇದು ನಿಮ್ಮೆಲ್ರಿಗೂ ಹೆಲ್ಪ್ ಆಗಿದೆ, ತುಂಬಾನೇ ಇಷ್ಟ ಆಗಿದೆ ಅಂತ ನಾನ್ ಪರ್ಸನಲ್ ಆಗಿ ಅನ್ಕೋತಾ ಇದ್ದೀನಿ. ಯಾಕಂತಂದ್ರೆ ತುಂಬಾ ಜನರಿಗೆ ಒಬ್ಬಟ್ಟು ಶೇಪ್ ಆಗಿರ್ಬೋದು, ಅದನ್ನ ಲಟ್ಸೋದಾಗಿರ್ಬೋದು, ತುಂಬಾನೇ ಒಂದು ಹೇಗ್ ಮಾಡೋದು ಅನ್ನೋ ಕನ್ಫ್ಯೂಷನ್ ಇರತ್ತೆ. ಸೊ ಅಂತವ್ರಿಗೆಲ್ಲ ಹೆಲ್ಪ್ ಆಗ್ಲಿ ಅನ್ಬಿಟ್ಟು ಈ ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಂಡು, ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಏನಾದ್ರೂ ಹೆಲ್ಪ್ ಆಯ್ತು ಅಂತ ಅಂದ್ರೆ ಒಂದು ಲೈಕ್ ನ ಮಾಡಿ, ಹಾಗೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾವಿನ ಹಣ್ಣು ಒಬ್ಬಟ್ಟು ರೆಸಿಪಿ ಕೂಡ ನನ್ನ ಚಾನಲ್ ಅಲ್ಲಿ ನಿನ್ನೆ ಅಷ್ಟೇ ಅಪ್ಲೋಡ್ ಮಾಡಿದೀನಿ. ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ, ಅಥವಾ ವೆರೈಟಿ ನೀವು ತುಂಬಾ ವೆರೈಟಿನಲ್ಲಿ ಒಬ್ಬಟ್ಟು ಮಾಡ್ಬೇಕು ಅಂತ ಏನಾದ್ರೂ ಇಷ್ಟ ಇದ್ರೆ ಒಂದ್ಸಲ ನನ್ನ ಚಾನೆಲ್ ನ ಚೆಕ್ಔಟ್ ಮಾಡ್ಕೊಳ್ಳಿ, ಅದ್ರಲ್ಲಿ ನಾನು ಅಪ್ಲೋಡ್ ಮಾಡಿದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಚಾನೆಲ್ ನ ನೋಡ್ತಾ ಇರಿ, ಹಾಗೇನೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ನ ಮಾಡಿ.